ಹಲೋ ಸ್ನೇಹಿತರೆ, ಸ್ಟೋರಿ ಟೈಮ್ ವಿತ್ ಇಂದಾರ್ನ ಮತ್ತೊಂದು ರೋಚಕ ಕಥೆಗೆ ನಿಮಗೆ ಸ್ವಾಗತ. RCB ಮತ್ತು Punjab Kings. IPL ಎರಡು ಸಾವಿರದ ಇಪ್ಪತ್ತೈದರ ಮೂವತ್ನಾಲ್ಕನೇ ಪಂದ್ಯದಲ್ಲಿ royal challengers ಬೆಂಗಳೂರು ಮತ್ತು punjab kings ತಂಡಗಳು Bengaluru ನ ಎಂ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಮುಖಾಮುಖಿಯಾಗಲಿವೆ. ಎರಡೂ ತಂಡಗಳು ತಮ್ಮ ಕೊನೆಯ ಪಂದ್ಯಗಳಲ್ಲಿ ಗೆಲುವು ಸಾಧಿಸಿರುವ ಕಾರಣ ಪಂದ್ಯಕ್ಕೆ ಸಾಕಷ್ಟು ಹೈಪ್ ಕ್ರಿಯೇಟ್ ಆಗಿದೆ. RCB ತವರಿನಲ್ಲಿ ಆಡಿರುವ ಎರಡು ಪಂದ್ಯಗಳನ್ನು ಸೋತಿರುವುದರಿಂದ ಈ ಪಂದ್ಯ ಅವರಿಗೆ ಪ್ರಮುಖವಾಗಿದೆ. IPL ಎರಡು ಸಾವಿರದ ಇಪ್ಪತ್ತೈದು, ತವರಿನಲ್ಲಿ ಆರ್ಸಿಬಿಗೆ ಮೂರನೇ ಪಂದ್ಯ, ಎದುರಾಳಿ ಯಾರು? ಪಂದ್ಯ ಯಾವಾಗ ಆರಂಭ? ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಮೂವತ್ನಾಲ್ಕನೇ ಪಂದ್ಯವು RCB ಮತ್ತು punjab kings ನಡುವೆ Bengaluru ನ ಎಂ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಒಂದೆಡೆ punjab kings ತಂಡವು ತನ್ನ ಕೊನೆಯ ಪಂದ್ಯದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವನ್ನು ಅಲ್ಪ ರನ್ಗಳಿಗೆ ಆಲೌಟ್ ಮಾಡಿ ಐತಿಹಾಸಿಕ ಜಯ ಸಾಧಿಸಿದ್ದರೆ, ಮತ್ತೊಂದೆಡೆ RCB ಕೂಡ ರಾಜಸ್ಥಾನ್ ರಾಯಲ್ ವಿರುದ್ಧ ಒಂಬತ್ತು ವಿಕೆಟ್ಗಳಿಂದ ಏಕಪಕ್ಷೀಯ ಗೆಲುವು ಸಾಧಿಸಿತ್ತು. ಹೀಗಾಗಿ ಎರಡು ತಂಡಗಳು ಗೆಲುವಿನೊಂದಿಗೆ ಬರುತ್ತಿರುವ ಕಾರಣ ಈ ಪಂದ್ಯದ ಮೇಲೆ ಎಲ್ಲರ ಕುತೂಹಲ ಹೆಚ್ಚಿದೆ. ಅಲ್ಲದೆ ತವರಿನಲ್ಲಿ ಆಡಿರುವ ಎರಡು ಪಂದ್ಯಗಳನ್ನು ಸೋತಿರುವ ಆರ್ಸಿಬಿಗೆ ಮತ್ತೊಮ್ಮೆ ತವರಿನಲ್ಲಿ ಅಗ್ನಿಪರೀಕ್ಷೆ ಎದುರಾಗಿದೆ. RCB ಹಾಗೂ ಪಂಜಾಬ್ ನಡುವಿನ ಐಪಿಎಲ್ ಮೂವತ್ನಾಲ್ಕನೇ ಪಂದ್ಯ ಯಾವಾಗ ನಡೆಯಲಿದೆ? RCB ಹಾಗೂ ಪಂಜಾಬ್ ನಡುವಿನ ಐಪಿಎಲ್ ಮೂವತ್ನಾಲ್ಕನೇ ಪಂದ್ಯ ಏಪ್ರಿಲ್ ಹದಿನೆಂಟು ರಂದು ನಡೆಯಲಿದೆ. RCB ಹಾಗೂ ಪಂಜಾಬ್ ನಡುವಿನ ಐಪಿಎಲ್ ಮೂವತ್ನಾಲ್ಕನೇ ಪಂದ್ಯ ಎಲ್ಲಿ ನಡೆಯಲಿದೆ? RCB ಹಾಗೂ ಪಂಜಾಬ್ ನಡುವಿನ ಐಪಿಎಲ್ ಮೂವತ್ನಾಲ್ಕನೇ ಪಂದ್ಯ Bengaluru ನ ಎಂ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿದೆ. RCB ಹಾಗೂ ಪಂಜಾಬ್ ನಡುವಿನ ಐಪಿಎಲ್ ಮೂವತ್ನಾಲ್ಕನೇ ಪಂದ್ಯ ಎಷ್ಟು ಗಂಟೆಗೆ ಆರಂಭವಾಗಲಿದೆ? RCB ಹಾಗೂ ಪಂಜಾಬ್ ನಡುವಿನ ಐಪಿಎಲ್ ಮೂವತ್ನಾಲ್ಕನೇ ಪಂದ್ಯ ಸಂಜೆ ಏಳುವರೆಕ್ಕೆ ಆರಂಭವಾಗಲಿದೆ. RCB ಹಾಗೂ ಪಂಜಾಬ್ ನಡುವಿನ ಐಪಿಎಲ್ ಮೂವತ್ನಾಲ್ಕನೇ ಪಂದ್ಯ ಯಾವ ಚಾನೆಲ್ನಲ್ಲಿ ನೇರಪ್ರಸಾರ? RCB ಹಾಗೂ ಪಂಜಾಬ್ ನಡುವಿನ ಐಪಿಎಲ್ ಮೂವತ್ನಾಲ್ಕನೇ ಪಂದ್ಯವನ್ನು ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ ಹಾಗೂ ಜಿಯೋ ಹಾಟ್ಸ್ಟಾರ್ನಲ್ಲಿ ವೀಕ್ಷಿಸಬಹುದಾಗಿದೆ. ಉಭಯ ತಂಡಗಳು: Royal Challengers Bengaluru: Virat Kohli, Rajat Patidar, Yash Dayal, Phil Salt, Jitesh Sharma, Liam Livingstone, Josh Hazlewood, Rasikh Dar, Suyash Sharma, Bhuvneshwar Kumar, Krunal Pandya, Swapnil Singh, Tim David, Romario Shepherd, Nuwan Thushara, Jacob Bethell, Manoj Bhandage, Devdutt Padikkal, Swastik Chikara, Lungi Ngidi, Abhinandan Singh, Mohit Rathee. Punjab Kings: Shashank Singh, Prabhsimran Singh, Shreyas Iyer, Nehal Wadhera, Vishnu Vinod, Marcus Stoinis, Glenn Maxwell, Yuzvendra Chahal, Harpreet Brar, Arshdeep Singh, Vijaykumar Vyshak, Yash Thakur, Marco Jansen, Priyansh Arya, Azmatullah Omarzai, Aaron Hardie, Xavier Bartlett, Kuldeep Sen, Suryansh Shedge, Musheer Khan, Harnoor Pannu, Paila Avinash, Praveen Dubey. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಹಾಗೂ story time with Indar channel ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ.